Audio Jungle.
ನಿತ್ಯ ಶುದ್ಧ ಬುದ್ಧ ಆನಂದ ಸ್ವರೂಪರೇ, ದೇವ ಸ್ವರೂಪಿಗಳೇ, ಇದು ಇರುವನ್ನು ಲಕ್ಷಿಸಿ ಅವರಿವರು ಹೆಸರು ತೋರದ ಹೆಣ್ಮಕ್ಳು ಗಂಡ್ಮಕ್ಳು ಗುರುಗಳನ್ನು ಎಲ್ಲರಲ್ಲಿರುವಂಥ ಆತ್ಮಕನ ನಾಮರೂಪಾದಿಗಳನ್ನು ತೆಗೆದ ಯಾವುದು ನಿತ್ಯ ಶುದ್ಧ ಬುದ್ಧವಾದ ಆನಂದ ಸ್ವರೂಪ ಎಲ್ಲ ನಮಸ್ಕರಿಸಿ ಇವತ್ತಿನ ಒಂದು ಸತ್ಸಂಗದ ಸತ್-ಶಿಷ್ಯನ ಲಕ್ಷಣಗಳನ್ನು ಇಟ್ಟುಕೊಂಡಾರ. ಸತ್ ಶಿಷ್ಯರಂತೆ ಆಗಿರ್ತಾರೆ. ಲಕ್ಷ ಸತ್ ಶಿಷ್ಯನ ಲಕ್ಷಣಗಳೇನು? ಸತ್ ಅಂದ್ರೆ ಯಾವಾಗಲಿರುವಂಥ ವಸ್ತು ಸದ್ವಸ್ತು ಅಂತ. ಸತ್ತು ಮತ್ತು ಅಸತ್ ವಸ್ತು ಎರಡು ಅದಾವ. ತೋ ಎರಡು ಇವೇನು ಕಣ್ಣಿಗೆ ಜಗತ್ತು ತೋರ್ತದ, ಶರೀರ ತೋರ್ತದಲ್ಲ, ಯಾವುದೇ ಇಂದ್ರಿಯಗಳಿಗೆ ಗೋಚರ ಆಕತ್ತದಲ್ಲ ಅಸತ್ತು. ಅದರ ಅದರ ಲಕ್ಷಣ ಇಲ್ಲ. ಇವು ಸತ್ಯದ ಸತ್ ಲಕ್ಷಣ ಇರಬೇಕು ಶಿಷ್ಯನಲ್ಲಿ. ಅಂದ್ರೆ ತನ್ನ ಇರುವಿನ ಬಗ್ಗೆ ವಿಚಾರದ ಇಲ್ಲ, ತನ್ನ ಸ್ವರೂಪದ ಬಗ್ಗೆ. ಅದು ಹೆಂಗೈತಿ ಸತ್ ಸ್ವರೂಪ? ತ್ರಿಕಾಲಬಾಧ್ಯದ, ಯಾವ ಕಾಲದಾಗೂ ಬಾಧೆ ಆಗದೆ ಯಾವಾಗಲಿರುವಂಥದ್ದು ಸದ್ವಸ್ತು, ಸತ್ಯ ವಸ್ತು. ಆ ಅದರ ಸಂಗ ಮಾಡಬೇಕು ಅಂದ್ರೆ ಅದೇ ತಾನ ಆಗ್ಬೇಕಾಗ್ತದ. ಅದು ತಾನ ಆಗ್ಬೇಕಾದ್ರೆ ನಮ್ಮ ತ್ರಿಕರಣಗಳನ್ನು ಶುದ್ಧ ಇಟ್ಕೋಬೇಕಾಗತ್ತೆ. ಯಥಾ ಚಿತ್ತಂ ತಥಾ ವಾಚಃ ತಥಾ ವಾಚಸ್ತ ಯಥಾ ಕ್ರಿಯಾ ಚಿತ್ತೇ ವಾಚೆ ಕ್ರಿಯಾಯಾಮ್ ಸಾಧು ನಾಮೇಕ ರೂಪತಃ. ಸಾಧುಗಳಲ್ಲಿ, ಸಂತರಲ್ಲಿ, ಸಜ್ಜನರಲ್ಲಿ, ಸತ್ಶಿಷ್ಯರಲ್ಲಿ ಏನು ಹೆಂತ ಲಕ್ಷಣ ಇರಬೇಕು? ಸದಾ ಆತ್ಮ ಮನುಷ್ಯನೊಳಗೆ ಒಳ್ಳೆಯ ವಿಚಾರಗಳಿರ್ಬೇಕು ಆತ್ಮನ ಬಗ್ಗೆ. ಅವನನ್ನ ನಾವು ಕೇಳಿದ್ದ ಮನುಷ್ಯನಾಗಿದ್ದದ್ದನ್ನು ವಾಣಿಯಿಂದ ಹೇಳಬೇಕು, ಮನುಷ್ಯಗೆ ಹೇಳ್ಕೊಳ್ಳೋದು, ಜೀವಿಗಳಿಗೆ ಹೇಳಬೇಕು. ಮತ್ತು ಹೇಳಿದಂಥ ನಮ್ಮ ಕೃತಿ ನಡ್ಕೋಬೇಕು. ಬರೀ ಹೇಳಿ ಕೇಳಿದ್ರಲ್ಲ, ಕೃತಿ ನಡಿಬೇಕು. ನಮ್ಮ ಹೇಳಿದಂಥ ಕೃತಿ ಇರಬೇಕು. ಈಗ ಹೇಳಿದ್ರು ಮಹಾತ್ಮರು ಸತ್ಶಿಷ್ಯನ ಲಕ್ಷಣಗಳು, ಜ್ಞಾನದ ಚಿಹ್ನೆಗಳನ್ನೆಲ್ಲ ಹೇಳಿದರು. ಅವೆಲ್ಲ ಚಿಹ್ನೆಗಳು ನಮ್ಮಲ್ಲಿ ಒಡಮೂಡ್ಬೇಕಲ್ಲ. ಹೆಂಗೆ ಹೆಣ್ಮಕ್ಳು ಹೊಟ್ಟೆಲಿದ್ದ ಅವ್ರ ಚಿಹ್ನೆಗಳು ಗುರುತಾಗ್ತಾವ, ಯಾರು ಹೇಳ್ಬೇಕಾಗಿಲ್ಲ ನಾವು ಹೊಟ್ಟೆಲಿದ್ದೇನಂತೇಳಿ. ಅವ್ರ ಅವಯವಗಳು ಹಂಗೆ ಅವಯವಗಳು ತಾವ ಸೂಚನಾ ಮಾಡ್ತಾವೆ. ಹಂಗೆ ನಮ್ಮ ನಡೆ ನುಡಿ ಸೂಚನಾ ಕೊಡ್ಬೇಕು. ನೀವು ಸತ್ ಸತ್ ಶಿಷ್ಯದಾನೋ ಏನು ಅವಶಿಷ್ಯದಾನ ಅನ್ನೋದು ನಮ್ಮ ನಡತೆ ಗುರುತಾಕತ್ತದ. ಹೆಂಗೆ ನಡ್ಕೋತೇವು ಮನ್ಯಾನ ಮಂದಿಗೆ, ಊರಾನ ಮಂದಿಗೆ ಸಹಜ ಗೊತ್ತಾಗ್ಬೇಕ. ಈ ಒಂದು ಮನುಷ್ಯ ಲಕ್ಷ ಕಳ್ಳನ ಹೆಚ್ಚು ಕಳ್ಳ ಬಂದಂಗ ನಮ್ಮ ನಮ್ಮ ಮಹಾತ್ಮ ಇದು ಸಜ್ಜನ ಲಕ್ಷಣಗಳು ಸಜ್ಜನರಿಗೆ ಗುರುತಾಕತ್ತ. ಅದಕ್ಕೆ ನಮ್ಮ ಲಕ್ಷಣಗಳನ್ನು ಶುದ್ಧ ಮಾಡ್ಕೋಬೇಕಾದ್ರೆ ನಾವು ಅಧಿಕಾರಿ ಆಗ್ಬೇಕು ಮೊದಲು. ನಮ್ಮ ಎಲ್ಲ ಇಂದ್ರಿಯಗಳನ್ನು ಹೇಳ ಮೊದಲ ವಿವೇಕ, ಯಾವ್ದು ಯಾವುದು ನಿತ್ಯ ಯಾವ್ದು ಅನಿತ್ಯ ಮೊದಲು ತಿಳ್ಕೋಬೇಕು. ಈ ಜಗತ್ತು ನಿತ್ಯದನೋ, ಈ ಶರೀರ ನಿತ್ಯದನೋ, ಏನೋ ಅನಿತ್ಯದನೋ, ಇವೆಲ್ಲ ಇದನ್ನ ವಿಚಾರ ಮಾಡ್ಬೇಕು. ಅನಿತ್ಯವಾದದ್ದನ್ನು ಕೈ ಬಿಡಬೇಕು, ನಿತ್ಯ ವಸ್ತುವಿನ ವಿಚಾರ ಮಾಡಿ ಇದು ಮಾಡ್ಬೇಕು. ನಾವು ಮಾಡಿದೇವೆ ಅಂದ್ರೆ ನಾವು ಅನಿತ್ಯದ ಬೆನ್ನು ಹತ್ತಿ ಬಿಟ್ಟೇವೆ. ಈಗ ಏನು ಮಾಡಿದ್ರು ಅನಿತ್ಯ ವಸ್ತು ಊರು ಅಡಗೋದ್ರ ಬಗ್ಗೆ ಸಂಶೋಧನಾ ನಮ್ಮ. ಹಾಂ, ಎಲ್ಲ ಇಂದ್ರಿಯಗಳನ್ನು ಹೊರಮುಖ ಮಾಡಿಬಿಟ್ಟೆವು. ವೈರಾಗ್ಯ ಅಂತ ಇಲ್ಲ ಇಲ್ಲ, ಶಮದ ಮಾಡಿ ಸಟ್ ಸಂಪತ್ತು, ಇಂದ್ರಿಯಗಳ ನಿಗ್ರಹ ಇಲ್ಲ. ಇಂದ್ರಿಯಗಳ ನಿಗ್ರಹ ಮಾಡ್ಯಾರೆ ಮೊದಲ ಅಂತಃಕರಣ ಸ್ವಚ್ಛ ಮಾಡ್ಕೋಬೇಕು. ಮಾಡ್ಕೊಂಡಾಗ ಆ ವಿಚಾರ ಹತ್ತತಿ. ನಮ್ಮ ಅಂತಃಕರಣ ಇಂದ್ರಿಯಗಳು ಸ್ವಚ್ಛ ಮಾಡ್ಕೊಂಡಿಲ್ಲ ನಾವು. ಮನಸ್ಸಿನೊಳಗೆ ಇರುವಂಥ ವಿಷಯ ವಾಸನೆಗಳು ಕಳ್ಕೊಂಡೇವ. ಈಗೆಲ್ಲ ನೋಡ್ರಿ, ಕ ಎಲ್ಲ ಇಂದ್ರಿಯಗಳು, ಜ್ಞಾನೇಂದ್ರಿಯ, ಕರ್ಮೇಂದ್ರಿಯಗಳೆಲ್ಲ ಹೊರಮುಖ ಅದಾವ. ಮನ ಸತ್ತು ಮನ ಎಲ್ಲ ಹೊರಮುಖ ಅದಾವ. ಅವನು ಒಳಮುಖ ಮಾಡ್ಕೋಬೇಕಾದ್ರೆ ಒಳ್ಳೆಯ ಅದು ಇದನ್ನು ಲಕ್ಷಣಗಳನ್ನು ತಿಳಿಸ್ಬೇಕು. ಕಣ್ಣದಾವ್ರೆ ಹೊರಕರ್ ಜಗತ್ತನ್ನು ನೋಡಿ ಸುಖ ಹೊಂದಬೇಕಂತೈತೆ ಅದು ಕಣ್ಣ. ಜಗತ್ತಿನಾಗ ಸುಖ ಇಲ್ಲ, ಜಗತ್ತು ಹೂರಿ ಅಡಗ್ತದ ಅಂತ ವಿಚಾರ ರೂಪದಿಂದ ಒಳಗೆ ಸರ್ಕೋಬೇಕಾಗ್ತದ, ಸಂಯಮ ಮಾಡ್ಬೇಕಾಗ್ತದೆ. ಇಂದ್ರಿಯಗಳನ್ನು ಮಾಡ್ಕೊಂಡವ್ರು ಅವ್ರ ಇಂದ್ರಿಯಗಳನ್ನು ಸಂಯಮ, ಒಂದು ಇಂದ್ರಿಯನು ಸಂಯಮ ಮಾಡಿಲ್ಲ. ಕಣ್ಣು ನೋಡಾಕ ಕೊಟ್ಟಾನ ಒಳ್ಳೆಯದ ರೀತಿಯಿಂದ. ಈಗ ಅಕ್ಕ ಮಾದೇವಿ ನೋಡ್ತೇವು, ಇವ ಕಣ್ಣ. ನಟ ನಟಿಯರನ್ನ ಹೊರಸ ದೃಷ್ಟಿಯಿಂದ ನೋಡ್ತೇವೆ, ಇವ ಕಣ್ಣ. ಒಳ್ಳೆಯದಕ್ಕೆ ಉಪಯೋಗ ಮಾಡ್ಕೋಬೇಕಲ್ರ. ಅದರಂಥ ಕಿವಿಗಳದಾವ, ಕೇಳಾಕ ಇಂಥ ಮಹಾತ್ಮರ ವಾಕ್ಯಗಳನ್ನು, ವೇದ ಉಪನಿಷತ್ತು ಮಾ ವಾಕ್ಯಗಳನ್ನು ಕೇಳಾಕ ಕಿವಿಗಳನ್ನು ಕೊಟ್ಟಾನ. ಇಂಥವ್ನು ಬಿಡ್ತೇವು. ಎಲ್ಲಾರು ಯಾರು ಬೇದು ಹೊಡೆದಾಟ ಬಡದಾಟ ಹೊರ ಶಬ್ದ ಇದ್ದಲ್ಲಿ ಸಾವು ಮಠ ನೆನ್ಪಿಟ್ಕೋತೇವ್ರಿ. ಇಂಥ ಬೇಗಳ ಬೇದ್ರ ಅವ್ರು ಅಂಥ ಬೇಗಳ ಇದು ನೀವು ಸ್ವತಃ ದೇವ ಸ್ವರೂಪ ನಿತ್ಯ ಶುದ್ಧ ಆನಂದ ಸ್ವರೂಪರ ನೀವಂತ ನಾವು ಎಷ್ಟು ಮಹಾತ್ಮ ವೇದ ಉಪನಿಷತ್ತು ಇಟ್ಟರು ನಮ್ಗೆ ಅದ್ರ ನಂಬಿಕೆ ಇಲ್ಲ. ಅದಕ್ಕೆ ನಂಬಿಕೆ ಕಳ್ಕೊ ಗುರುಗಳು ನಂಬಿಕೆ ನಂಬಿಕೆ ಇಡ್ಬೇಕಲ್ಲ ಇದ್ರ ಮ್ಯಾಲ. ಎಲ್ಲ ವೇದ ಉಪನಿಷತ್ ಹೇಳ್ತಾರೆ, ತತ್ವಮಸಿ ಹೇಳ್ತಾರೆ, ಹೇಮಾತ್ಮ ಬ್ರಹ್ಮ ಪ್ರಜ್ಞಾನಂ ಆನಂದಂ ಬ್ರಹ್ಮ, ಎಲ್ಲ ವೇದ ಉಪ ಹೇಳಿದ್ರು ಸುದ್ದ ಅದ್ರಾಗ ನಂಬಿಕೆ ಇಲ್ಲ. ಅದಕ್ಕೆ ನಾವು ಮೊದಲು ಅವು ಅಷ್ಟು ಹೋಗೋಕ್ಕಿಂತ ಮೊದಲು ನಮ್ಮ ಹಂತಕ್ಕಿದ್ದಂಥ ಬೇರೆ ಇಂದ್ರಿಯಗಳನ್ನು ಸರಿಯಾಗಿ ಚೆಂದಾಗಿ ಉಪಯೋಗ ಮಾಡ್ಕೊ ಕಲಿಬೇಕ್ರಿ ನಾವು. ಕಲಿಕ ಒಬ್ಬ ವಾಣಿ ಕೊಟ್ಟಾನ ಒಳ್ಳೆಯ ಮಾತನ್ನು ಬರ್ರಿ ಕೂಡ್ರಿ, ಆ ತಾಯಿ ತಂದೆ ಅಕ್ಕ ತಮ್ಮ ಅನ್ನುವಂಥ ಬಾಯಿ ಬಾಯಲ್ಲಿ ಹೊರ ಶಬ್ದಗಳನ್ನು ಮಾತಾಡ್ತೇವೆ ನಾವು. ಹೆಸರು ಹಲವು ದೊಡ್ಡ ದೊಡ್ಡ ಹೆಸರು ಇಟ್ಕೊಂಡಿರ್ತೇವೆ, ಅದು ಹೊರ ಶಬ್ದ ಅದು ಕರೆಯುವಾಗ ಹೊರ ಇದರಲ್ಲಿನ ಮಾಡಿ ಕರಿತೇವೆ. ಅದಕ್ಕೆ ವಾಣಿ ಶುದ್ಧ ಬೇಕು, ಕೈ ಕಾಲುಗಳು ಶುದ್ಧ ಬೇಕು. ಕೈ ಸೇವಾ ಮಾಡಕ್ಕೆ ಕೊಟ್ಟಾನ ಹೇಳಿ ತಂದೆ ತಾಯಿ ಸೇವಕ, ಗುರು ಹಿರಿಯರ ಸೇವಕ, ಮಹಾತ್ಮರ ಸೇವಾ, ಅತಿಥಿಗಳ ಸೇವಾ ಮಾಡಕ್ಕ, ಆ ಗಂಡ ಹೆಂಡತಿಗೆ ಸೇವಾ ಮಾಡೋದು, ಹೆಂಡತಿ ಗಂಡನ ಸೇವಾ ಮಾಡೋ ಸಂಬಂಧ ಇವೆಲ್ಲ ಇವು ಇಂದ್ರಿಯಗಳು ಚಲೋ ಕೊಟ್ಟ ಮಾಡ್ಕೊಂಡೇವ. ಇವನು ದುರುಪಯೋಗ ಮಾಡಿದ್ದೇವೆ ನಾವು. ಏನು ಮಾಡ್ತೀವಿ ಈ ಸೇವಾ ಹೊಡಿ ಬಡಿ ಕೈ ಕೈಲಿ ದಾನ ಧರ್ಮ ಇಲ್ಲ, ನೀತಿ ಇಲ್ಲ, ಏನಿಲ್ಲ ಇಲ್ಲ. ಅದಕ್ಕೆ ನಮ್ಮನ್ನು ನಾವು ಮೊದಲು ಸುಧಾರಣೆ ಮಾಡ್ಕೋಬೇಕ್ರಿ.
ಮುಂದಿನ ಮಾತು ಮುಂದೆ ನೋಡೋಣ. ಮೊದಲು ನಮ್ಮನ್ನು ನಾವು ಅಂತಃಕರಣ ಸ್ವಚ್ಛ ಮಾಡೋ ಕೆಲಸ ಮಾಡ್ಕೊಂಡೇವಿ ನಾವು. ಈಗ ಆತ್ಮಾನಂದ ಅಪ್ಪರ ಹತ್ತು ಹದಿನೈದು ವರ್ಷ ಸೇವೆ ಮಾಡಿದ್ವಿ ನಾವು ಅವ್ರ ಕೈಯಾಗ ಕೇಳಾಕ. ಅವ್ರ ದೇಹ ಆದ್ರಿಂದ ನಲವತ್ತು ನಲವತ್ತೈದು ವರ್ಷ ದರ್ಜು ಶಾಸ್ತ್ರ ನಡೆಸ್ತೇವೆ. ನಮ್ಮ ಅಂತಃಕರಣ ಎಷ್ಟು ಪರಿಪಕ್ವವಾಗಿ ಮಾಡ್ಕೊಂಡೇವು, ನಮ್ಮ ಅಂತಃಕರಣ ಹೆಂಗೆ ಸ್ವಚ್ಛ ಇಟ್ಕೊಂಡು ಅನ್ನೋದು ವಿಚಾರ ಮಾಡೇವೆ ನಾವು. ನಮ್ಮನ್ನು ನಾವು ವಿಚಾರ ಮಾಡ್ಕೋಬೇಕು. ಹೇಳೋದು ಕೇಳೋದು ಭಾಳ ನಡೆದೈತೆ. ಈಗ ಜ ಬೇಕಾಗಿದ್ದಾರೆ ಸುಧಾರಕರು. ಪರರನ್ನು ಸುಧಾರಿಸತಕ್ಕವರಲ್ಲ, ತಮ್ಮನ್ನು ತಾವೇ ಸುಧಾರಿಸಿಕೊಳ್ಳತಕ್ಕವ್ರು ಬೇಕಾಗ್ಯಾರ. ಹೇಳೋ ಮಂದಿ ಬಾ ರಗಡ ಮಂದಿ ಐತ್ರಿ. ಆದ್ರ ತಮ್ಮನ್ನು ತಾ ತಮ್ಮ ಕಡೆ ನೋಡ್ಕೋಬೇಕಲ್ಲ, ನಮ್ಮನ್ನು ನಾವು ವಿಚಾರ ಮಾಡ್ಕೋಬೇಕಲ್ಲ. ವೇದಾಂತವನ್ನು ಪ್ರಸಾರ ಮಾಡುವ ಉತ್ತಮ ಮಾರ್ಗ ಯಾವುದಂದರೆ ಅದರಂತೆ ಜೀವಿಸುವುದೇ ಆಗಿದೆ. ಆ ಮಹಾತ್ಮರು ಹೇಳಿದ ಮಾತುಗಳನ್ನು ಕೇಳ್ಕೊಂಡು ಅದರಂತೆ ನಾವು ಆಚರಣೆ ಒಳಗೆ ತರಬೇಕಲ್ಲ. ಅಂದ್ರೆ ಏನಾರ ಅದು ಸುಧಾರಣೆ ಆದಂಗತಿ. ಬರೀ ಬಾ ಬಾಯಿಲೆ ಹೇಳಿದೆವು, ಆ ಮಧುತಿಷ್ಠತಿ ಜೀವಾಗ್ರೆ ಹೃದಯತು ಹಾಲಾಲ ಜೇನುತುಪ್ಪದಂಥ ಮಾತುಗಳನ್ನು ಮಾತಾಡ್ತೇವೆ. ಮನಸ್ಸಿನೊಳಗ ಪರಸ್ ವಿಚಾರ, ಕಾಮ ವಿಚಾರ, ಅಸಲಿ ಭಾವ ಎಲ್ಲ ಅಸಲಿ ಅದಾವ. ಹಿಂಗಾಗಿ ಉಪಯೋಗ ಇಲ್ಲ. ಅದಕ್ಕೆ ನಮ್ಮನ್ನು ನಾವು ಯಾವಾದ್ರೂ ಹೆಜ್ಜೆ ಚ ಅಪ್ಪ ಅವ್ರ ಆತ್ಮಂದಪ್ಪ ಎಲ್ಲೇ ನೀವು ಕುಂತರ ನಿಂತರ ಎಲ್ಲೇ ಹೋಗ್ರಿ ಹೆಜ್ಜೆ ಚಲ್ ಬರಬರ ಹೆಜ್ಜೆ ಇಟ್ರೆ ಅಲ್ಲಿ ಮನಸ್ಸು ಚಂಚಲ ಆಗ್ತದೆ, ಅಲ್ಲಿ ಕುಂಡಿರ್ಬಾರ್ದು ನಾವು. ಎಲ್ಲಾರು ಕಟ್ಟಿ ಕಮ್ಮಿಯಾಗಿ ಎಲ್ಲಾರು ಹೊರತಾದ ಹೊರ ನಾವು ಕೆಟ್ಟ ವಿಚಾರ ಇರ್ತದೆ ಅಲ್ಲಿ ಅಲ್ಲಿ ಕುಂಡ್ರಾಕ್ ಹೋಗ್ಬಾರ್ದು, ಏಕಾಂತಕ್ಕೆ ಬಂದು ಬಿಡ್ಬೇಕು. ಮತ್ತು ನಾವು ಏಕಾಂತದೊಳಗೆ ಎಲ್ಲೋ ಕುಂತ್ಕೊಂಡು ಕುಂತು ಒಬ್ಬರ ಕುಂತೀವು, ಏಕಾಂತದೊಳಗೆ ಕೆಟ್ಟ ವಿಚಾರ ಬರಕತ್ತೀವಿ ಅಂದ್ರೆ ಅದು ಚಲೋ ಅಲ್ರಿ. ಏಕಾಂತ ಜಾಗ ಬಿಟ್ಟು ನಾಲ್ಕು ಮಂದಿ ಇದ್ದರು ಕೆಟ್ಟ ವಿಚಾರ ಬರಕತ್ತೀವಿ, ಆ ಜಾಗ ಬಿಡಬೇಕು. ಅದೇನು ಮಾಡಕ್ಕೆ ಹಸತ್ತೆ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ನಾವು ಎಲ್ಲಿ ಒಳ್ಳೆ ವಿಚಾರ ಸಹ ಎಲ್ಲಿ ಇದು ನಡೀತೈತೆ ಅಲ್ಲಿ ಹೋಗಿ ಶ್ರವಣ ಮಾಡ್ಕೋಬೇಕು ನಾವು. ಹಾಂ ನೋಡ್ರಿ, ಈಗ ಹಿಂಗೆ ಇಷ್ಟು ಸಲ ಇಷ್ಟು ಬಂದು ನೀವು ಬಂದು ಕುಂತು ಹಿಂಗೆ ಕೇಳ್ಕೊಂಡು ಇದನ್ನ ಹೊಳ್ಳಿ ಮನನ ಮಾಡಿ ಅದನ್ನು ಆಚರಣೆ ಒಳಗೆ ತರಕ್ಕೆ ಕಲಿಬೇಕು. ಒಂದಿಂದ ಅದು ಅಟಟ ಮಾಡಬಾರ್ದು, ಹೋಗಿ ಕಲ್ಕೊಂತ ಹೋದ್ರೆ ಮಾಡ್ಕೊಂತ ಇವತ್ತು ಒಂದು ಇಂದ್ರಿಯ ನಿಗ್ರಹ ಮಾಡಬೇಕು. ಹಾಂ ಕೆಟ್ಟ ದೃಷ್ಟಿಯಿಂದ ನೋಡುವಂಗಿಲ್ಲಪ್ಪ, ಕೆಟ್ಟದ ಶಬ್ದಗಳನ್ನು ಕೇಳುವಂಗಿಲ್ಲ. ಹಿಂಗೆ ನಮ್ಮ ಇದನ್ನ ಮಾಡ್ಕೊಂಡು ಕೃತಿ ಒಳಗೆ ತರ್ಬೇಕ್ರಿ ನಾವು. ಕೃತಿ ಇಲ್ಲ ನಮ್ಮ ಏನದ ಬರೀ ಹೇಳುದು ಕೇಳುದು ನಡೆದೈತೆ ಈಗ ಹೊರತಾಗಿ ಕೃತಿ ಒಳಗೆ ತಂದಿಲ್ಲ. ಎಷ್ಟು ಮಂದಿ ನಾವು ಈಗ ಹೇಳಿದಲ್ಲ, ಈಗ ಶಾಸ್ತ್ರ ಸಾಕೈತೆ, ನಾವು ನಲವತ್ತೈವತ್ತು ವರ್ಷ ಆತ್ರಿ. ಹಾಂ ಏನು ಚುಟ್ಟ ಸಿಗರೇಟ್ ತಂಬಾಕು ಸೆರೆ ಸಿಂಧಿ ಬಿಟ್ಟೆ ಬಿಟ್ಟೇವ ನಾವು ಮಾತ್ರ ಬಿಟ್ಟೆ ಬಿಡ್ರೆ ಹಿಡಿದಿನೂ ಇಲ್ಲ, ಅದ್ರ ಅದಕ್ಕೆ ಇರಲಿ. ನಾವು ಹುಟ್ಟಿದ ಮತ್ತೆ ಚಾದ ಅಂಗಡಿಯಾಗ ಹೋಗಿ ಚಾನು ನಮ್ಮ ಊರಾಗ ಅಂಗಡಿಯಾಗ ಐವತ್ತು ವರ್ಷ ಒಂದು ಹೆಜ್ಜೆ ಇಟ್ಟಿಲ್ ಬಿಡ್ರಿ, ಅದೇನು ಇಲ್ಲ. ಚುಟ್ಟ ತಂಬಾಕು ಎಲ್ಲ ಗತಿ ಆಯ್ತು. ಅವ್ರ ಕೈಲಿ ಹಿಡಿದು ಮತ್ತೊಬ್ರಿಗೆ ಕೊಟ್ಟಿನೂ ಇಲ್ಲ. ಯಾರು ಲಗ್ನ ಇರಲಿ ಮುಂಜಾರ ಇರಲಿ, ಅವ್ರು ನಮ್ಮ ಕೈ ಹಿರಿಯತನ ಕೊಟ್ಟರು ಅವ್ನು ನೀವೇ ಮಾಡ್ಕೊರಿ, ನಾವು ಕೊಡಕ್ಕೆ ಒಲ್ಲೆ ಅಂತೇನ್ರಿ. ಬೀಗರು ಬಿದ್ದು ಮನೆಗೆ ಬಂದರು ಈ ತಂಬಾಕಲ್ಲಿ ಅಡಿಕೆ ಎಂದೂ ತಂದಿಲ್ಲ ನಾವು. ಅದು ಏನು ಲವಂಗ ಏಲಕಾಯಿ ಸ್ವೀಟ್ ಕೊಟ್ಟು ತಿಂದು ಇದನ್ನು ಮಾಡೋದು. ಹಂಗೆ ನಾವು ನಮ್ಮ ನಾವು ಸುದ್ದ ಅದು ಮಂದಿ ಗುರ್ತಾಕೈತೆ, ಮನ್ಯಾನ ಮಂದಿಗೆ ಗೊತ್ತು. ಬರೀ ಹೇಳಿ ನೀವು ದೂರ ದೂರಿನ ಗುರ್ತು ಕಣ್ಣಿಗೆ ಚಂದ ಕಾಣ್ತೈತೆ. ಏ ಸಾವ್ಕಾರ ಸೊ ಖರೆ ನನ್ನ ಮನಸ್ಸು ಒಪ್ಪಬೇಕಲ್ಲ, ನಾ ಹೇಳ್ದಂಗೆ ನಾ ಇರ್ತೇನಲ್ಲೋ, ನನ್ನ ಮನ್ಸಿಗೆ ನಾನು ಖಾತ್ರಿ ಆಗ್ಬೇಕು. ಮಂದಿ ದೂರಿನ ಗುಡ್ಡ ಏನು ಅದು ಸದ್ದ ಕಾಣ್ತೈತ್ರಿ, ಅದು ಉಪಯೋಗ ಅಲ್ಲ. ಮನ್ಯಾನ ಮಂದಿ ಊರಾನ ಮಂದಿ ನಮ್ಮ ಮನಸ್ಸು ಒಪ್ಪುವಂಗೆ ನಾವು ನಡ್ಕೊಳಕ್ಕೆ ಕಲಿಬೇಕು. ಅಂದ್ರೆ ಏನಾದ್ರ ಮಹಾತ್ಮರ ಮಾತುಗಳನ್ನ ನಾವು ಕೇಳಿದಂಗೆ ಅವು ಮಂತ್ರ ಆಕ್ಕಾವು. ಬ ಬರೀ ಹಂಗೆ ನಾವು ಬಾಯಿಲೆ ಮಂತ್ರ ಅವ್ರು ಹೇಳಿದ್ರು ನಾವು ಕೃತಿ ಇಲ್ದ ಹಂಗೆ ಅಂದ್ರೆ ಅವು ಆಗುದನ್ನ ಇಲ್ರಿ. ಅದ್ರಂತ ನಡ್ಕೊಂಡ್ರೆ ಅವು ಮಂತ್ರ ಆಕ್ಕಾವು. ಮಾ ಅದಕ್ಕೆ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗ ಅಂದ್ರೆ ಏನು, ಪಾಲನಾ ಮಾಡಿ ಅದನ್ನ ಆಚರಣೆ ಒಳಗೆ ತಂದ್ರೆ ಅವು ವೇದ ಮಂತ್ರ ಆಕ್ಕಾವು. ಅವು ಅವ್ರು ಹೇಳ್ತಾರೆ ಅದು ದುರಿ ಅದ್ರದ್ದು ಮತ್ತೆ ಅಷ್ಟಕ್ಕೆ ಬಿಟ್ಟಿಲ್ಲ. ದುರಿತ ಕರ್ಮವನ್ನು ಅಲ್ಲದಿರು, ಪುಣ್ಯವನ್ನೇ ಮಾಡು, ಕೆಟ್ಟ ಕೆಲಸ ಮಾಡಕ್ಕೆ ಹೋಗ್ಬೇಡಪ್ಪ, ಪುಣ್ಯದ ಕೆಲಸನ ಮಾಡು ಅಂದ್ರೆ ಶಿಷ್ಯನ ಲಕ್ಷಣಗಳು ಬರ್ತಾವ ಅಲ್ಲಿ. ಕೆಟ್ಟ ಕೆಲಸ ಮಾಡಿದ್ರೆ ದುಶ್ಶಿಷ್ಯನ ಲಕ್ಷಣ ಆಗ್ತಾವ. ಅದಕ್ಕೆ ಪರಿವರ್ತನೆ ಆಗ್ಬೇಕು ನೋಡ್ರಿ. ಎಷ್ಟು ನಾವು ವಿಚಾರ ಮಾಡ್ತೇವೋ ಅದೇನ ಇಲ್ಲಿ ಆದದ್ದಂತೆ ಬರುವಂಗಿಲ್ಲ. ಈಗ ಎಷ್ಟು ವಯಸ್ಸು ದಾಟಿದಾವ, ಇನ್ನು ಎಷ್ಟೋ ದಿವಸ ಬದುಕಲಿ, ಎಷ್ಟೋ ತಾಸು ಬದುಕಲಿ, ಒಂದೇ ದಿವಸ ಬದುಕಲಿ, ಇರೋ ಮಠ ಒಳ್ಳೆ ಇನ್ನು ಮೇಲಾದ್ರೆ ನಾವು ಸುಧಾರಣೆ ಮಾಡ್ಕೋಬೇಕ್ರಿ. ಹಾಂ, ಯಾಕೆ ಶ ಇದು ನಾಳೆ ಇನ್ನೊಂದು ತಿಂಗಳು ಇರ್ತೇವೆ, ವರ್ಷ ಇರ್ತೇವೆ, ಗೊತ್ತಿರೋದಿಲ್ಲ. ಮಾಡೋಣ ಇನ್ನೂ ಅದನ್ನ ಅಷ್ಟು ಈಗ ಮೊಮ್ಮಕ್ಳು ಲಗ್ನ ಮಾಡಿ ಎಲ್ಲ ಶಾಸ್ತ್ರ ಬರ್ತಾರೆ ಆಗೋದಿಲ್ಲ. ಈಗ ಐತಿ ತಳು ಅದೇ ಮಾಡ್ಕೋದ ಯಾವುದು ಭವಹರಣ. ಈಗ ದಾಟಿ ಆ ಮನುಷ್ಯ ಜನ್ಮ ಇದ್ದಾಗ ಇದನ್ನು ಸಿಕ್ಕೈತಿ, ಮಾನವ ಜನ್ಮ, ಮಹಾತ್ಮರ ಸಂಘ ಸಿಕ್ಕೈತಿ, ಸಜ್ಜನರ ಸಂಘ ಸಿಕ್ಕೈತಿ. ಇದನ್ನು ತಪ್ಪಿಸ್ಕೋಬಾರ್ದು ನಾವು. ಸಿಕ್ಕಾಗ ಇದನ್ನು ಸದುಪಯೋಗ ಮಾಡಿಕೊಂಡು ಈ ಮಾನವ ಜನ್ಮವನ್ನು ಸಾರ್ಥಕತೆ ಮಾಡ್ಕೋಬೇಕಂದ್ರೆ ಶಿಷ್ಯ ಶಿಷ್ಯತ್ವ ಗುರು ಶಿಷ್ಯತ್ವ ವಹಿಸಿದಾಗ ನಾವು. ಮತ್ತು ಗುರು ಹೇಳಿ ಅವ್ರು ಇದನ್ನು ಮಾಡಿ ಬರೀ ಹೊಟ್ಟೆ ಉಪಜೀವನಕ್ಕಾಗಿ ಹೇಳ್ಯಾರ. ವೈರಾಗ್ಯಗಳು ಬರ್ತಾವ, ಸ್ಮಶಾನ ವೈರಾಗ್ಯ, ಪುರಾಣ ವೈರಾಗ್ಯ, ಪ್ರಸೂತಿ ವೈರಾಗ್ಯ, ಯಾವಾಗೆಲ್ಲ ಅನ್ನಿಸ್ತದ. ಪ್ರಸೂತಿ ವೈರಾಗ್ಯ ಬಂದ್ರೆ ಅವರು ಹೆಣ್ಮಕ್ಳು ಅಂತಾರೆ, ಸಾಕು ಇದು ಕೂಸು ಕಡಿಕಾರ ಸಾಕ, ಈ ಸಾಕ ಸಾಕು ಸಂಸಾರ ಅಂತಿರ್ತಾರೆ. ಮತ್ತು ಕೂಸ ದಾಡಿ ಸ್ವಚ್ಛ ಆರಾಮ ಹೋಗ್ತಾರೆ, ಯಾಕೋ ಮಾರಿ ನೋಡಕ್ಕೆ ಬರಲಿ ನಮ್ಮ ಹಿರಿಯ ಮತ್ತೆ ಸುರಿಸ್ ಚಿಂತೆ ಆತೆ ಇನ್ನೂ ತಿಂಗಳು ಒಂಬತ್ತನ್ಯಾಗ. ಹಾಂ, ಇದ ಮನ್ ಕೊಡಕ್ಕೆ ಹೋಗಿರ್ತೇವ, ಎಲ್ಲಾರು ಒಂದು ದಿನ ಬಿಟ್ಟು ಹೋಗೋದು ಬಿಟ್ಟು ಯಾಕೆ ಅಳ್ತಿ ಅಂತೇಳಿ ಮಂದಿಗೆ ಬುದ್ಧಿ ಹೇಳ್ತೇವೆ. ನಮ್ಮ ಮನ್ಯಾಗ ಒಂದು ಎಮ್ಮೆ ಕರ ಸತ್ರ ಅಳ್ತೇವೆ ನಾವು. ಹಾಂ, ಅದು ಇದು ವೈರಾಗ್ಯ ಅಲ್ರಿ ಅದು. ಶಾಸ್ತ್ರ ಯಾವಾಗ ಪುರಾಣ ಇದೆಲ್ಲ ಈಗೆಲ್ಲ ಶಾಸ್ತ್ರ ಎಲ್ಲ ಎಲ್ಲ ಇರ್ತೈತಿ. ಮತ್ತು ಮನೆ ಸಕಲ ಸಾಧು ಸಂತ ಮಾರಕ್ ಜಯ ಅಂದ್ರೆ ಸಾಕು ಹೊರಗೆ ಹೋದ ಕೂಡಲೇ ನಾ ಶುರು ಆಯ್ತು. ಇದನ್ನ ಏನು ಹೇಳ್ಯಾರ ಅನ್ನೋದೆಲ್ಲ ಹೋತೇ ಇಲ್ಲ, ಅದ ಬಾಳ್ಯಾನ ಶುದ್ಧ, ಅದನ್ನು ಮಾಡಕ್ಕೆ ಹೊಂಟೇವು ನಾವು. ಅದಕ್ಕೆ ಇದು ನಮ್ಮ ಮುಖ್ಯ ಬಾಳೆ ಆಗ್ಬೇಕು, ಕರ್ತವ್ಯ ಕರ್ಮ ಇದು ಆಗ್ಬೇಕು ನಮ್ಮದು. ಮಾನವ ಜನ್ಮ ಹುಟ್ಟಿ ಬಂದಾಗ ನಮ್ಮ ಕರ್ತವ್ಯ ಕರ್ಮ ಎಲ್ಲ ನಮ್ಮ ಸ್ವರೂಪ ಜ್ಞಾನ ಮಾಡಿಕೊಂಡು ಈ ಮಾನವ ಜನ್ಮ ಬೇಕಾಗಿ ಭವದಿಂದ ದುಃಖದಿಂದ ಪಾರಾಗೋದ ಮನುಷ್ಯ ಜನ್ಮದ ಕರ್ತವ್ಯ. ಇದು ಶಿಷ್ಯನ ಲಕ್ಷಣ, ಸಂತರ ಲಕ್ಷಣ, ಮಹಾತ್ಮರ ಲಕ್ಷಣ.
ಕೃಷ್ಣ ಹೇಳಿದಾರಲ್ಲ ಅರ್ಜುನ, ಮನದೊಳಿರುವ ಎಲ್ಲ ಆಶೆಗಳನ್ನು ಬಿಡುವಾತನು ತನ್ನ ಆತ್ಮದೊಳಗೆ ತಾನೇ ಶಾಂತಿ. ಆಶೆಗಳನ್ನೆಲ್ಲ ದುರಾಸೆ, ಆಸೆ ಅಂದ್ರೆ ಇರ್ತಾವ, ದುರಾಸೆ ಬಿಡ್ಬೇಕ್ರಿ. ಕೆಟ್ಟ ಬಾಯಿ ಹಸುವಾದಾಗ ಊಟ ಮಾಡ್ಬೇಕು ಆಸೆ, ಇದು ಆಸೆ ಅಲ್ಲ. ದುರಾಸೆ ಸಿಹಿ ಹಿಂತೈತೆ ಅಂತ ಕುತ್ತಿ ಮಠ ತಿಂತೇವಲ್ಲ, ದುರಾಸೆ ಅದ. ಹಾ, ಆ ದುರಾಸೆಗಳನ್ನು ಬಿಡಬೇಕು. ಯಾಕೆ ಹಸಿವು ತರಸೆಗಳು ಅವೆಲ್ಲ ಶರೀರಕ್ಕೆ ಬೇಕಾಕವ, ಎಷ್ಟು ಬೇಕು ಅಷ್ಟು ಅದನ್ನ ಅವು ತಗೋಬೇಕು. ದುರಾಸೆ ಮಾತ್ರ ಮಾಡಬಾರ್ದು. ಈಗ ನಾವು ಏನು ಮಾಡ್ಕೊಂಡೇವ್ರಿ, ಈ ಗಂಡ ಹೆಂಡತಿ ಮಾಡ್ಕೊಂಡಿರ್ತೇವಲ್ಲ, ಏನು ಲಗ್ನ ಮಾಡ್ಕೊಂಡಿರ್ತೇವೆ, ಏನು ಮಕ್ಕಳ ಸಂಬಂಧ ಮುಂದೆ ಸಂಸಾರದ ಈ ಭವದಿಂದ ದಾಟ ಗಂಡ ಹೆಂಡ್ರು ಇದ್ರೆ ಸ್ವರೂಪ ಜ್ಞಾನ ಮಾಡ್ಕೊಳ್ಳೋದು ಅನುಕೂಲ ಆಕೈತೆ ಅಂತ ಇದು ಲಗ್ನದ ಪದ್ಧತಿ ಮಾಡಿದಾರೆ. ನಾವು ಬರೀ ಏನು ಮಾಡ್ಕೊ ಭೋಗಕ್ಕಾಯ್ಕೆ ಅಂತ ತಿಳ್ಕೊಂಡು ಈ ತೃಪ್ತಿನೇ ಇಲ್ಲ ನಮ್ಮದು. ದನಗಳು ಸಹಿತ ಬಾಳೆ ನಮ್ಮ ಅವು ಶುದ್ಧಾಗಿ ಬಾಳೆ ಮಾಡ್ತಾವೆ. ದನಗಳು ನೋಡಿ ಕಾಯಿ ಗುಬ್ಬಿ ಋತುಮತಿ ಕಾಯಿ ನೋಡಿ ಅವು ಏನು ವರ್ಷದಾಗ ಒಮ್ಮೆ ಮಿತಿ ಎರಡು ಸರಿ ಬರ್ತೈತೆ, ಅಷ್ಟದಾಗ ಅವ ಅವ ಎರಡು ದಿನದಾಗ ಕುಡಿದು ಬಾಳೆ ಮಾಡ್ತಾವ ಅವು. ಇವು ಮನುಷ್ಯರಿಗೆ ಏನು ನೀತಿ ಇಲ್ಲ ಪಾತಿ ಇಲ್ಲ, ಇವಕ್ಕೇನ ಡೆಲಿವರಿಗೆ ಬಂದಾರು ಗೊತ್ತಿಲ್ಲ, ರೋಗ ಹತ್ತೈತೆ ಅನ್ನೋದು ಗೊತ್ತಿಲ್ಲ, ಯಾರೋ ಊರಿಂದ ಬಂದು ಅತಿಥಿಗಳು ಬಂದಾರ ಅನ್ನೋದು ಗೊತ್ತಿಲ್ಲ, ಏನಕ್ಕೆ ಅಂದ್ರೆ ಅದೊಂದು ಇದಾಗಿ ಬಿಟ್ಟತ್ರಿ ಇದು. ಅದಕ್ಕೆ ನೀತಿಯುತವಾಗಿ ನಾವು ಮೊದಲು ಬಾಳೆ ಮಾಡಕ್ಕೆ ಕಲ್ಕೊಂಡ್ರೆ ನಮ್ಗೆ ಶಾಸ್ತ್ರ ಹತ್ತತಿ, ನಾವು ಮನುಷ್ಯತ್ವ ಬರ್ತೈತಿ, ಶಿಷ್ಯನಾದ ಗುರುವಿನ ಲಕ್ಷಣ ಆಗಾಕೂ ಬರ್ತೈತೆ ರೀ. ನಾವು ಮತ್ತೆ ಯಾವ ಶಿಷ್ಯನ ಮೊದಲು ನಮ್ಮನ್ನು ನಾವು ಸುಧಾರಣೆ ಮಾಡ್ಕೊಳ್ಳೋದಿಲ್ಲ, ಇನ್ನು ಗುರುವಿನ ಲಕ್ಷಣಗಳು ಗುರು ಯಾವ ಆಗೋದು ಯಾವಾಗ ನಾವು. ಅದಕ್ಕೆ ಆದಷ್ಟು ಮಟ್ಟಿಗೆ ಇನ್ನು ಎಷ್ಟೋ ದಿವಸ ವರ್ಷ ಬದುಕಲಿ, ಎಷ್ಟೋ ದಿವಸ ಬದುಕಲಿ, ಮಹಾತ್ಮ ಮಹಾತ್ಮರನ್ನ ಕೇಳ್ಕೊಂಡು ಆ ಈ ಭವದಿಂದ ಪಾರಾಗೋಣ ಅಂತ ಹೇಳಿ ನಾನೊಂದು ಎರಡು ಮಾತಿಗೆ ವಿರಾಮ ಇಡ್ತೇನೆ. ಓಂ ತತ್ಸತ್.
ಪೂಜ್ಯರಾದ ಸೋಮಣ್ಣಜ್ಜವರು ಪರಮ ಪೂಜ್ಯ ಶ್ರೀ ರೇವಣ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಶಿಷ್ಯರಾಗಿ, ಅವರ ಸತ್ಶ್ರವಣವನ್ನು ಶ್ರವಣ ಮಾಡಿದವರಾಗಿ, ಅವರ ಸೇವಾ ಕಾರ್ಯದೊಳಗೆ ತೊಡಗಿದಂಥವರು ಮತ್ತು ಪೂಜ್ಯ ಗುರುದೇವ ಆತ್ಮಾನಂದಪ್ಪ ಅವರ ಶಿಷ್ಯರಾಗಿ ಮತ್ತು ಅವರ ಸತ್ಶ್ರವಣವನ್ನು ಕೇಳಿದಂಥ ಮಹನೀಯರಾಗಿ ನಮ್ಮೆಲ್ಲರ ಮುಂದೆ ಎಂದದಾರ. ಅಂತಹ ಮಹಾತ್ಮರ ಹಿತನುಡಿಗಳನ್ನು, ಅನುಭವದ ನುಡಿಗಳನ್ನು ನಾವೆಲ್ಲರೂ ಕೇಳಿ ನಮ್ಮಲ್ಲಿ ಅಳವಡಿಸಿಕೊಂಡು ಧನ್ಯರಾಗೋಣ ಅಂತ ಹೇಳ್ತಾ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಮ್ಮ ಆಶ್ರಮದ ಸದ್ಭಕ್ತರ ವತಿಯಿಂದ ಸಲ್ಲಿಸ್ತಾ ಇದ್ದೇವೆ.
ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ, ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ, ಪರಮ ಗುರು ಆ ಸಾಧು ಮುದ್ದು ರಾಮ, ಪರಮ ಗುರು ಆ ಸಾಧು ಮುದ್ದು ರಾಮ.
ಸಜ್ಜಕ ಸಜ್ಜಕ.
ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬೀರುನುಡಿಗಳೊಂದಿಲ್ಲ ಮನದಿ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬೀರುನುಡಿಗಳೊಂದಿಲ್ಲ ಮನದಿ.
ಶಿವಣ್ಣ, ಸಜ್ಕ ತಗೋರಿ. ಹೊರಗೆ ಬಂದಿಟ್ಟ ಸಜ್ಜಕ, ಹೊರಗೆ ಸಜ್ಜಕ, ಹೊರಗೆ ಸಜ್ಜಕ ತಗೋ.
ಸಂತನೆಂಬುದು ಮೆಲ್ಲ ಮರೆತು ನಿಂತವ ಆತ, ತನ್ನದೆಂಬುದ ಬೆಲ್ಲ ಮರೆತು ನಿಂತವ ಆತ, ಸಂತನೆಂದರೆ ಹೋಗಿ ಮುದ್ದು ರಾಮ, ಸಂತನೆಂದರೆ ಹೋಗಿ ಮುದ್ದು ರಾಮ.